Audio Jungle.
ಇದೆಯಾ? ಬರ್ತೇನೆ, ಬಾ ಬಾ ಬಾ.
ನಾನು ಬರ್ತೇನೆ, ನಿಲ್ಲು ಆಯ್ತಾ? ಹೋಗೋಣ.
ಬಾ ಬಾ, ನಾನು ಆಗದಿಂದ ಕರೀತಾ ಇದ್ದೇನೆ. ಹಾ, ಮತ್ತೆಂತ? ನಮಗೆ ಎಲ್ಲಿಯಾದ್ರೂ ಹೋಗ್ಬೇಕಲ್ಲ, ದೂರ ಎಲ್ಲಿ ತಿರುಗ್ಲಿಕ್ಕೆ. ಛೇ, ನಿನ್ನೆಯಿಂದ ಕಾಯ್ತಾ ಇದ್ದೆ ನಿನ್ನ ಮನೆಗೆ ಬರ್ಬೇಕಂತ. ನೀನಂತೂ ಇಡೀ ದಿನ ಬ್ಯುಸಿ.
ನಾನು ಸ್ವಲ್ಪ ಬ್ಯುಸಿ ಇದ್ದೆ.
ಹೌದಾ? ನನಗೆ ಕೂಡ ಮನೆಯಲ್ಲಿ ಬೋರ್ ಆಗ್ತದೆ. ನಾನು ಬಂದರೆ ಮತ್ತೆ ಅಪ್ಪ ದೊಡ್ಡ ಸೌಂಡಲ್ಲಿ ಬೊಬ್ಬೆ ಹಾಕಿ ಎಲ್ಲಿದೆ ಎಲ್ಲಿದೆ ಅಂತ ಕರೀತಾರೆ. ಕೆಲಸ ಇಲ್ವಾ ನಿಂಗೆ, ನೀನು ಅವಳ ಮನೇಲಿ ಹೋಗಿ ಕೂತ್ಕೊಳ್ಳೋದು ಯಾಕೆ ಅಂತ. ಅದಕ್ಕೆ ಸೀದಾ ಅವರು ಮಲಗಿದ್ದಾರೆ, ಮೆಲ್ಲ ಎದ್ದು ಬಂದೆ ಊಟ ಕೊಟ್ಟು.
<laughs> ಒಳ್ಳೇದಾಯ್ತು.
ಮತ್ತೆ ನಮಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅಲ್ಲೆಲ್ಲ ಹೋಗಿ ಬರುವ. ನಮಗೆ ಎಂತ ಇಡೀ ದಿನ ಮನೇಲಿ ನಿಲ್ಲುದು ನನಗೆ.
ಬೋರ್, ಎಷ್ಟು ಬೋರ್ ಆಗ್ತದಂತಿಲ್ಲ ಮನೆ ಒಳಗೆ ಅಂತ.
ಹಾಗೇನೆ ಮತ್ತೆ ಅಪ್ಪನಲ್ಲಿ ಹೇಳಿದ, ದನ ಎಲ್ಲ ಬಿಚ್ಚಿಸಿದ್ದೇನೆ, ಬಿಟ್ಟಿದ್ದೇನೆ ಗುಡ್ಡೆಯಲ್ಲಿ, ಕರ್ಕೊಂಡು ಬರ್ತೇನೆ ಅಂತ.
ಉಂಟಾ?
ಹಾ, ಒಂದು ದನ ಉಂಟಲ್ಲ, ಒಂದು ಎರಡು ಉಂಟು ನಮ್ಮಲ್ಲಿ. ಹಸು ಉಂಟು, ಹಾಲು ತೆಗೆಯುವ ಹಸು ಎರಡು ಉಂಟು. ಹಾಗೆ. ಒಳ್ಳೇದಾಗ್ತದಲ್ಲ. ನನಗೆ ಮನೇಲಿ ತುಂಬ ಟೆನ್ಷನ್ ಆಗಿತ್ತು. ಇಲ್ಲಿ ಬಂದು ನಾನು ಇವತ್ತು ಇಲ್ಲಿ ನಿಲ್ತೇನೆ ನಿನ್ನ ಮನೇಲಿ, ಹೋಗುದಿಲ್ಲ ನಾನು.
ಟೆನ್ಷನ್?
ಇವತ್ತು ಅಮ್ಮ ಇಲ್ಲ, ಅಮ್ಮ ಅಕ್ಕನ ಮನೆಗೆ ಹೋಗಿದ್ದಾರೆ, ಬರುವಾಗ ಲೇಟ್ ಆಗ್ತದೆ. ಹಾಗೆ ನಾನು ಇಲ್ಲಿ ಇರ್ತೇನೆ. ಅಪ್ಪ ಕೇಳಿದ್ರೆ ಹೇಳ್ತೇನೆ ನಾನು ಬರುದಿಲ್ಲ ಅಂತ.
ಕಾಲ್ ಮಾಡಿದ್ರೆ?
ಕಾಲ್ ಮಾಡಿದ್ರೆ ಕೂತ್ಕೊಳ್ಳಿ. ಎಷ್ಟು ದಿನ ಮನೇಲಿ ಇರುದು ನಂಗೆ ಒಬ್ಬಳಿಗೆ? ನನ್ನನ್ನು ಎಲ್ಲಿ ಬಿಡುದಿಲ್ಲ. ಮನೆ ಕೆಲಸ, ದನ ಕಟ್ಟಬೇಕು, ಅದು ಇದು ಎಲ್ಲ ನನಗೇನೆ ಹೇಳ್ತಾರೆ. ನಂಗೆ ಒಳ್ಳೇದಾಗುದಿಲ್ಲ ಮನೇಲಿ.
ಈ ಸಲ ಗಂಡನ ಮನೆಗೆ ಹೋಗುದಿಲ್ವಾ ನೀನು?
ಅದೇ ರಜೆ ಆದಮೇಲೆ, ದೀಪಾವಳಿ ಎಲ್ಲ ಆದಮೇಲೆ ಹೋಗ್ತೀನಿ. ಯಾಕೆಂದ್ರೆ ಅಲ್ಲಿ ಹೋದ್ರೆ ಅತ್ತೆದು ಕಾಟ, ಕಿರಿಕಿರಿ. ಅಲ್ಲಿ ಹೊಲ ಎಲ್ಲ ಉಂಟಲ್ಲ, ಅದಕ್ಕೆ ಮತ್ತೆ ನಂಗೆ ಒಳ್ಳೇದಾಗುದಿಲ್ಲ. ನನಗೆ ಇಲ್ಲೇ ಇಷ್ಟ.
ಕೆಲಸ ಕೊಡ್ತಾರಾ?
ತುಂಬ ಕೆಲಸ ಅಂದ್ರೆ ಅದೇ ಅಣ್ಣ ತಮ್ಮಂದ್ರು ಜಾಸ್ತಿ ಅಲ್ಲ ಅವರದ್ದು ಮನೆಯಲ್ಲಿ, ಏಳೆಂಟು ಜನ ಇದ್ದಾರೆ.
ತೋಟ ಎಲ್ಲ ಉಂಟಾ?
ಒಟ್ಟಿಗೆ ಒಳ್ಳೇದಾಗುದಿಲ್ಲ, ಯಾವಾಗ ನೋಡಿದ್ರೆ ಕಿರಿಕಿರಿ.
ಅಲ್ಲ, ತೋಟ ಎಲ್ಲ ಉಂಟಾ?
ತೋಟ ತುಂಬ ಉಂಟು, ಹೊಲ ಗದ್ದೆ ಎಲ್ಲ ಉಂಟು ಅವರಿಗೆ. ನನಗೆ ನಮ್ಮೂರು ಇಷ್ಟ, manglore. ನನಗೆ ಆ ಕಡೆ ಎಲ್ಲ ಕಷ್ಟ ಆಗ್ತದೆ ನಿಲ್ಲಿಕ್ಕೆ.
ಮನೆಯಲ್ಲಿ ದನ ಎಲ್ಲ ಉಂಟಲ್ಲ ನಿಮ್ಮ?
ದನ ಕರುಗಳೆಲ್ಲ ಉಂಟು ತುಂಬ.
ಹಾಲೆಲ್ಲ?
ಹಾಲು ಬೆಳಿಗ್ಗೆ ನಾನು ಹಾಲು ತೆಗೆದೇ ಬರುದು. ಹಾಲು ಇಲ್ಲ, ಅದು ಅಪ್ಪ ಕೊಂಡೋಗ್ತಾರೆ ಗಾಡಿಯಲ್ಲಿ, ನಾನು ಕೊಂಡೋಗುದಿಲ್ಲ.
ತುಪ್ಪಕ್ಕೆಲ್ಲ ಕೊಡುದಾ? ಹಾಗೆ ಒಳ್ಳೇದಾಯ್ತು.
ಮತ್ತೆ ದನಕ್ಕೆ ಸೊಪ್ಪು ಹಾಕ್ಬೇಕು.
ತುಂಬಾ ಅದೆಲ್ಲ ಹುಲ್ಲು.
ಹುಲ್ಲು ಬೇಕು, ಹೌದು. ಭಾರಿ ಕಷ್ಟ. ಈಗ ಎರಡು ದನ ಉಂಟು, ಅದು ಮಾರ್ತೇನೆ ನಾನು. ನನಗೆ ಬೇಡ ಅಂತ ಹೇಳಿದ್ದೇನೆ ಅಪ್ಪನಲ್ಲಿ, ಬೇಡ ನನಗೆ ಕಷ್ಟ ಆಗ್ತದೆ ಮಾರಿಬಿಡಿ ಅಂತ. ಅದಕ್ಕೆ ಹಾಲಾದರೂ ಸಿಗ್ತದಲ್ಲ, ಇರಲಿ ಅಂತ ಹೇಳ್ತಾ ಇದ್ದಾರೆ.
ಮನೆಯಲ್ಲಿ ಒಳ್ಳೇದಲ್ವಾ ಹಾಲು? ಇಲ್ಲದ್ರೆ ಆ ನಂದೆಲ್ಲ ತರ್ತೇವಲ್ಲ ಪ್ಯಾಕೆಟ್, ಅದು ಒಳ್ಳೇದಾಗುದಿಲ್ಲ.
ಅಲ್ಲ.
ಅದು ಪ್ಯಾಕೆಟ್.
ಅಲ್ಲಿ ಹಾಲು ಇಲ್ಲದವರಿಗೆ ನಂದಿನಿ ಹಾಲು ಬೇಕಾಗ್ತದೆ, ಎಂತ ಮಾಡುದು? ಹಾಲು ಇದ್ದವರಿಗೆ ಮನೆ ಹಾಲೇ ಇಷ್ಟ.
ಅಲ್ಲ.
ಅಡಿಕೆ ಎಲ್ಲ ಉಂಟಾ?
ಅಡಿಕೆ ಕಮ್ಮಿ, ಮಳೆ ಬಂತಲ್ಲ ಜಾಸ್ತಿ, ತುಂಬಾ ಕಮ್ಮಿ ಉಂಟು.
ಅಲ್ಲ. ಭಾರಿ ಕಷ್ಟ. ಜಾಸ್ತಿ ಮಳೆ ಬರ್ತಾ ಇದೆ ಅಲ್ಲ, ಮೊನ್ನೆಯಿಂದಲೂ ಮಳೆ, ಎಂತ ಮಳೆ ಇದು.
ಈಗ ಸಹ ಮಳೆ ಬರ್ತಾ ಉಂಟು.
ಅಲ್ಲ. ಮಳೆ ಜಾಸ್ತಿ ಬಂದ್ರೆ ಇದ್ದ ಅಡಿಕೆ ಎಲ್ಲ ಹಾಳಾಗಿ ಹೋಗ್ತದಲ್ಲ. ಮತ್ತೆ ಮಂಗಗಳ ಕಾಟ ಅಲ್ಲ ಜಾಸ್ತಿ.
ಅದು ತುಂಬಾ ಮಂಗಳ, ಒಂದು ಬೊಂಡ ಇಲ್ಲ, ಒಂದು ತೆಂಗಿನಕಾಯಿ ಇಲ್ಲ, ಏನು ಅದು ಬಿಡು.
ಮೊನ್ನೆ ನೋಡುವಾಗ ಇಲ್ಲೇ ಇತ್ತು.
ಆ ಅಡಿಕೆ ಉಂಟಲ್ಲ, ಸಣ್ಣ ಅಡಿಕೆ, ಅದು ತಿಂದು ಬಿಸಾಡೋದು. ನಮ್ಮನ್ನು ನೋಡಿದ್ರೆ ಎದರುದೇ ಇಲ್ಲ.
ಅಲ್ಲ.
ಹಾ, ಭಾರಿ ಕಷ್ಟ ಆಯ್ತು, ಈ ಮಂಗಳ ಕಾಟ ತುಂಬಾ ಉಂಟು.
ಅದಕ್ಕೆ ಅದು ಒಂದು ಟಾರ್ಚ್ ತರ ಒಂದು ಲೇಸರ್ದು ಒಂದು ಲೈಟ್ ಇದೆ.
ಹಾ.
ಅದರಲ್ಲಿ ಅಂದ್ರೆ ಅದು ಲೈಟ್ ಎಷ್ಟು ದೂರ ಬೇಕಾದ್ರೂ ಹೋಗ್ತದೆ. ಅದನ್ನು ಕಣ್ಣಿಗೆ ಹಾಕ್ಬೇಕು ಅದು ಮಂಗನಿಗೆ. ನನ್ನ ಮನೇಲಿ ಉಂಟು, ನಾನು ನಾಳೆ ತಂದು ತೋರಿಸ್ತೇನೆ ಏನಂತ.
ಓಡ್ತದ ಮಂಗ?
ಅದರ ಕಣ್ಣಿಗೆ ಅಂದ್ರೆ ಅದು ಗ್ರೀನ್ ಕಲರ್ದು LED light ಅಂತದ್ದು.
ಹ್ಮ್.
ಅದನ್ನು ಆ ಕಣ್ಣಿಗೆ ಬಿಟ್ಟರೆ ಅದರದ್ದು ಬೆಳಕಿಗೆ ಎದರಿ ಓಡ್ತದೆ ಈ ಮಂಗ ಎಲ್ಲ.
ಹ್ಮ್. ಹಾ.
ಬಾರಿ ಒಳ್ಳೇದದು.
ಹಾ.
ಮತ್ತೆ ಈ ಪ್ಲಾಸ್ಟಿಕ್ ಇದೆಲ್ಲ ಹಾವು ಉಂಟಲ್ಲ, ಹಾವಿದೆಲ್ಲ ಇದು ಸಿಗ್ತದಲ್ಲ ಪ್ಲಾಸ್ಟಿಕ್ ಹಾವು, ಅದನ್ನೆಲ್ಲ ಅಡಿಕೆ ಮರದಲ್ಲಿ ಕಟ್ಟಿ ಇಡಬೇಕು, ದೊಡ್ಡ ದೊಡ್ಡ ಹಾವಿದಿದು.
ಹಾ. ಹೌದು. ಓಡ್ತದ ಮಂಗಗಳು?
ಕೇರಳದಲ್ಲೆಲ್ಲ ಹಾಗೇನೆ ಮಾಡುದಂತ. ಆಗ ಮಂಗಗಳೇನು ಎನಿಸ್ತದೆ, ನಿಜ ಹಾವು ಅಂತೇಳಿ ಅದನ್ನು ನೋಡಿ ಓಡ್ತದೆ.
ಹ್ಮ್. ಹಾ ಹಾ ಹಾ.
ಹಾಗೆಲ್ಲ ಇದ್ರೆ ಒಳ್ಳೇದು, ಬಾರಿ ಒಳ್ಳೇದಲ್ಲ. ಹಾಗೆ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ನೋಡುವ.
ಇಲ್ಲಿ
ಯಾಕಂದ್ರೆ ಇಲ್ಲದ್ರೆ ಈ ಸಲ ಅಡಿಕೆಗೆ ರೇಟು ಕೂಡ ಕಡಿಮೆ ಅಂತಲ್ಲ, ಬಾರಿ ಕಷ್ಟ ಆಗ್ತದೆ.
ಕರಿಮೆಣಸಾಗಿದೆ.
ಹೌದಾ?
ಈ ಸಲ ಸ್ವಲ್ಪ ಕರಿಮೆಣಸು ಉಂಟು.
ಕರಿಮೆಣಸು ಅಲ್ಲ, ತೋಟದಲ್ಲೆಲ್ಲ ಊರಿದು ಕರಿಮೆಣಸು ಉಂಟು ನಮ್ಮ ತೋಟದಲ್ಲಿ.
ಹ್ಮ್. ಬಾಳೆಗೊನೆ ಉಂಟು.
ಅಲ್ಲ.
ವೆರೈಟಿ ವೆರೈಟಿ ಬಾಳೆಗೊನೆ ಉಂಟು.
ಹೌದಾ?
ಹ್ಮ್.
ಚಂದ್ರ ಬಾಳೆಯ, ದೇವು ಬಾಳೆ?
ಅದು ದೇವು ಬಾಳೆ ಹೇಳ್ತಾರಲ್ಲ ಅದು, ಮತ್ತೆ ಚಂದ್ರ ಬಾಳೆ, ಕೇವಂಡಿಶ್, ನೇಂದ್ರಕಾಯಿ ಹೇಳ್ತಾರಲ್ಲ, ನೇಂದ್ರ ಬಾಳೆ.
ಹ್ಮ್. ಹ್ಮ್. ಹಾ ಹಾ. ನೇಂದ್ರ.
ಆ, ಅದು ಉಂಟು.
ಕೆಳಗೆ ಹೋಗು ನಮಗೆ. ಓ, ಅಪ್ಪ ಫೋನ್ ಮಾಡ್ತಾ ಇದ್ದಾರೆ ಅಕ್ಕ.
ಒಟ್ಟಿಗೆ.
ಹಲೋ, ನಾನು ಅಲ್ಲಿ ಇಟ್ಟಿದ್ದೇನೆ. ಹೌದು, ನಾನು ಬರುದಿಲ್ಲ ಇವತ್ತು, ನನಗಲ್ಲಿ ಬೋರ್ ಆಗ್ತದೆ. ಇವತ್ತೊಂದಿನ ಇಲ್ಲೇ ಮಲಗುದು, ನಾಳೆ ಬೆಳಿಗ್ಗೆ ಬೇಗ ಬರ್ತೇನೆ.
ಇವತ್ತು ಕಳಿಸುದಿಲ್ಲ ನಾನು, ಇವತ್ತು ಅವಳು ನಿಲ್ತಾಳೆ.
ನೋಡಿ ಅಕ್ಕ ಮಾತಾಡ್ತಾಳಂತೆ.
ಹಲೋ, ಇಲ್ಲ ಅಂಕಲ್, ಇವತ್ತು ಕಳಿಸುದಿಲ್ಲ, ನಾಳೆ ಕಳಿಸ್ತೇನೆ. ಇವತ್ತು ನಿಲ್ತಾಳಂತೆ.
ನಾಳೆ ಬೆಳಿಗ್ಗೆ. ಹಾ, ಸರಿ ಸರಿ, ಓಕೆ.
ಪೇರಳ ಇಲ್ವಾ ಅಕ್ಕ ಇದರಲ್ಲಿ?
ಒಮ್ಮೆಗೆ ಹಾಕಿ ಎಲ್ಲ ಮುಗಿಯಿತು. ಈಗ ಸಣ್ಣ ಸಣ್ಣದಾಗಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಪೇರಳನ್ನು.
ಅಲ್ಲ, ಎಲ್ಲಿಂದ ಗಿಡ ತಂದದ್ದು?
ಎಷ್ಟು ಸ್ವೀಟ್ ಉಂಟು ಗೊತ್ತುಂಟಾ?
ಗಿಡ ಎಲ್ಲಿಂದ ತಂದದ್ದು?
Bangloreಇಂದ.
ಹೌದು, ನನಗೆ ಇದರ ಬಿತ್ತು ಬೇಕು. ದೊಡ್ಡ ದೊಡ್ಡದಾಗ್ತದಲ್ಲ?
ದೊಡ್ಡದು ತುಂಬಾ ಆಗ್ತದೆ.
ನನಗೆ ಲಾಸ್ಟ್ ಟೈಮ್ ನೀನು ಕೊಟ್ಟಿದ್ದಿ, ಇಷ್ಟು ದೊಡ್ಡದಿತ್ತು ಅದು. ಏನು ಟೇಸ್ಟ್ ಅಲ್ಲ.
ಟೇಸ್ಟ್ ಅದು ತುಂಬಾ.
ಸ್ವಲ್ಪ ಮೆಣಸಿನ ಹುಡಿ ಮತ್ತು ಉಪ್ಪು ಹಾಕಿ ಪೆಪ್ಪರ್ ಎಲ್ಲ ಹಾಕಿ ತಿನ್ಬೇಕು. ಪೆಪ್ಪರ್ ಬೇಕಂತಿಲ್ಲ, ಮೆಣಸಿನ ಹುಡಿಯಲ್ಲಿ ಒಳ್ಳೆದಾಗ್ತದೆ.
ಒಳ್ಳೇದಾಗ್ತದಲ್ಲ.
ನನಗೆ ಇಷ್ಟ. ಏನಕ್ಕ ಸ್ಪೆಷಲ್ ಮನೇಲಿ ಮಾಡಿದೆ?
ಮತ್ತು ಚಿಕನ್.
ಚಿಕನ್ ಮಾಡಿದೀಯಾ? ಮಾಡಬೇಕು, ತರ್ಲಿಕ್ಕೆ ಹೋಗ್ಬೇಕು.
ತರ್ಲಿಕ್ಕೆ ಹೋಗುದು ಈಗ, ಹೋಗುವ.
ಹೌದಾ? ಒಂದು ರೌಂಡ್ ಹೋಗಿ ಬರುವಲ್ಲ.
ಅದೇ.
ಮನೆಯಲ್ಲಿ ಕೂಡ ಯಾವಾಗಲೂ ಚಿಕನ್ ತಂದ್ರೆ ನಂಗೆ ಅಷ್ಟು ಇಷ್ಟ ಆಗುದಿಲ್ಲ. ಕಬಾಬ್ ಮಾಡ್ತೀಯಾ? ಅದು ತುಂಬಾ ಕಬಾಬ್ ಇಷ್ಟ ನಂಗೆ.
ಕಬಾಬ್ ಇಷ್ಟವಾ?